ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಮುನಿರತ್ನಮ್ಮ ರಮೇಶ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಹುಸ್ಕೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು ಹುಸ್ಕೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಶ್ರೀಮತಿ ಮುನಿರತ್ನಮ್ಮ ರಮೇಶ್ ರವರಿಗೆ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಮುನಿರತ್ನಮ್ಮ ರಮೇಶ್ ರವರು ಮಾತನಾಡಿ, ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಹುಸ್ಕೂರು ಮಧುರಪ್ಪರವರು ಮತ್ತು ಪಾಪಣ್ಣರವರು ಹಾಗೂ ಯಲ್ಲಪ್ಪರವರು ಎಲ್ಲ ವರ್ಗದ ಜನಪ್ರತಿನಿಧಿಗಳಿಗೆ ಸಮಾನವಾಗಿ ಅಧಿಕಾರ ಹಂಚಿಕೆ ಮಾಡಿದ್ದು ನಮ್ಮ ಮೇಲೆ ಇಟ್ಟಿರುವ ಭರವಸೆ ಚ್ಯುತಿ ಬರದ ರೀತಿಯಲ್ಲಿ ನಾವು ನಡೆದುಕೊಳ್ಳುತ್ತೇವೆ ಎಂದರು. ವಿಶೇಷವಾಗಿ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಒಮ್ಮತದಿಂದ ನಮ್ಮನ್ನು ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುವ ಮೂಲಕ ಅವರ ಋಣವನ್ನು ತೀರಿಸುವ ಕೆಲಸವನ್ನು ಮಾಡುತ್ತೇವೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಹುಸ್ಕೂರು ಮಧುರಪ್ಪರವರು ಮತ್ತು ಪಾಪಣ್ಣರವರು ಹಾಗೂ ಯಲ್ಲಪ್ಪರವರು, ಚಲುವರಾಜ್, ಉಪಾಧ್ಯಕ್ಷರಾದ ಶ್ರೀನಿವಾಸ್, ಪಂಚಾಯಿತಿ ಸದಸ್ಯರಾದ ಶ್ರೀನಾಥ್, ವೀರಭದ್ರಪ್ಪ, ವೆಂಕಟೇಶ್, ಹಾರೋಹಳ್ಳಿ ಗೋಪಾಲರೆಡ್ಡಿ, ಚೊಕ್ಕಸಂದ್ರ ಬಾಬು, ವೇಣು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರಾದ ಚಿಂತಲ ಮಡಿವಾಳ ಶಿವರಾಮ್, ರವಿ ಮತ್ತು ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದರು.
ಮತ್ತು ಈ ಗೌರವ ಸ್ಥಾನಕ್ಕೆ ಆಯ್ಕೆ ಮಾಡಿದಂಥ ಸಹೋದರರಾದಂಥ ನಮ್ಮ ಮಧುರಪ್ಪನವರಿಗೂ ಹಾಗೂ ನಮ್ಮ ಸಹೋದರರಾದಂಥ ಯಲ್ಲಪ್ಪನವರಿಗೂ ಹಾಗೂ ಪಾಪಣ್ಣವ್ರು ಬಂದಿಲ್ಲ ಅವರಿಗೂ ಮತ್ತು ಸದಸ್ಯರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ನಮ್ಮ ತಾಲೂಕಿನ ಶಿವಣ್ಣನವರಿಗೂ ಹೃತ್ಪೂರ್ವಕ ವಂದನೆಗಳು. ಎಲ್ಲ ಊರಿನ ಗ್ರಾಮಸ್ಥರುಗಳಿಗೂ ನಮ್ಮ ಅಭಿನಂದನೆಗಳು. ಇಲ್ಲಿವರೆಗೂ ಇಪ್ಪತ್ತೈದು ವರ್ಷದಿಂದ ಸದಾ ನಿಲ್ಸ್ಕೊಂಡು ಬಂದಿದ್ದೀರ, ಎಲ್ರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು.
ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿಯ ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಶ್ರೀಮತಿ ಮುನಿರತ್ನಂನವ್ರನ್ನ ಈಗಾಗಲೇ ಮೊದಲು ಒಂದು ಸತಿ ಮಧುರಪ್ಪನವರು ನಿಮ್ಮ ಈ ಪತ್ರಿಕೆ ಮುಖಾಂತರ ಹೇಳಿದರು, ಅಣ್ಣ ನೆಕ್ಸ್ಟ್ ನಿಮ್ಮನ್ನು ಮಾಡ್ತೀರಿ ಅಂತೇಳಿ. ಅದರಲ್ಲೂ ನಾನು ವಿಶೇಷವಾಗಿ ಹೇಳ್ತೀನಿ ಅಂದರೆ, ನಮ್ಮ ಈ ಪಂಚಾಯತಿಲಿ ಎಲ್ಲ ಕಮ್ಯುನಿಟಿಗೂ ಆದ್ಯತೆ ಕೊಟ್ಟು ಅಯ್ಯಪ್ಪನು ಯಾವುದೇ ಎಲೆಕ್ಷನ್ ಇಲ್ದಿರ ರೆಡ್ಡಿ ಕಮ್ಯುನಿಟಿಗೆ, ಎಸ್ ಸಿ ಎಸ್ ಟಿಗೆ ಎಲ್ಲರಿಗೂ ಸಮಾನತೆ ಕೊಟ್ಟು ನಮ್ಮೆಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ನನ್ನ ಸೋದರಾದ ಯಲ್ಲಪ್ಪನವರು ಹಾಗೂ ನನ್ನ ಸ್ನೇಹಿತರಾದ ಪಾಪಣ್ಣವರು ಹಾಗೂ ನನ್ನ ಹದಿನಾರು ಜನ ಸರ್ವ ಸದಸ್ಯರು ಪಕ್ಷ ಭೇದ ಬಂದಿರ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೂ ಮೊನ್ನೆ ನಮ್ಮ ಶಾಸಕರು ಅವರ ಆಜ್ಞೆಯಂತೆ ನಾವು ಎಲ್ಲರೂ ಈ ಪಂಚಾಯತಿಯನ್ನು ಅಭಿವೃದ್ಧಿ ಪದದತ್ತ ತೆಗೆದುಕೊಳ್ಳೋಣ ಅಂತೇಳಿ ಈ ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೀರಿ. ಅದು ವಿಶೇಷವಾಗಿ ಈ ನಮ್ಮ ಪಂಚಾಯತಿಯಲ್ಲಿ ಒಂದು ಮೂವತ್ತೈವತ್ತು ಜನ ಕುರುಬ ಕಮ್ಯುನಿಟಿ ಇರೋದನ್ನು ಮಧುರಪ್ಪನವರು ಇದು ಎರಡನೇ ಬಾರಿಗೆ ನಮ್ಮನ್ನು ಸಾಮಾನ್ಯ ಮಹಿಳೆ ಸೈನ್ ಮುದ್ದು ಮುನಿರತ್ನಮ್ರನ್ನ ಆಯ್ಕೆ ಮಾಡಿದ್ದಾರೆ. ಹಾಗೂ ನನ್ನ ಸೋದರ ಯಲ್ಲಪ್ಪನವರು ನಾವಿದ್ದೀರಿ, ನಿನ್ನ ಜೊತೆಲಿ ನಾವೆಲ್ಲರೂ ಕೂಡಿ ಕೆಲಸ ಮಾಡೋಣ ಅಂತ ಹೇಳ್ತಾರೆ. ನಾವು ಇಷ್ಟು ಹೇಳಿ ನನ್ನ ಧನ್ಯವಾದಗಳನ್ನು ಮುಗಿಸ್ತೇವೆ.
ಮೊದಲೇ ನಮ್ಮನ್ನು ಕರೆದು ಮನೆ ಹತ್ರ ಹೇಳ್ತಾಯಿದ್ರು, ಏ ನಿಮ್ಮ ಪಂಚಾಯತಿ ಎಲ್ಲರಿಗೂ ಸ್ವಲ್ಪ ಆದ್ಯತೆ ಕೊಡ್ರಪ್ಪ, ಎಲ್ಲರನ್ನೂ ಎಲ್ಲ ಜನಾಂಗನೂ ಚೇರ್ಮನ್ ಮಾಡುವಾಗ ಎಲ್ಲರಿಗೂ ಆದ್ಯತೆ ತೆಗೆದುಕೊಂಡು ಎಲ್ಲ ಜಾತಿಯವ್ರಿಗೂ ಮ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಫಸ್ಟು ನಮ್ಮ ಎಸ್ ಸಿನ ಮಾಡಿದ್ವಿ, ಮಾಡಿದ್ರು. ಅದಾದಮೇಲೆ ಜನರಲ್ ಕೊಟ್ವಿ ನಾವು, ಲಕ್ಷ್ಮೀನಾರಾಯಣಪುರ ರೆಡ್ಡಿ ಜನಾಂಗಕ್ಕೆ ಮಂಜುಳಾ ಅವ್ರನ್ನ ಮಾಡಿದ್ವಿ. ಅದಾದಮೇಲೆ ಲಕ್ಷ್ಮಿ ಅವ್ರನ್ನ ಮಾಡಿದ್ವಿ. ಅದಾದಮೇಲೆ ಮತ್ತೆ ಈಗ ರಮೇಶ್ ಅಣ್ಣ ನಮ್ಮ ಅಕ್ಕ ನಮ್ಮ ಅಕ್ಕ ಸಮಾನವಾದಂಥ ಅಕ್ಕನೇ ಆಗಬೇಕು, ಮುನಿರತ್ನ ಅಕ್ಕನವ್ರು ಮಾಡಿದ್ದೀವಿ. ಇದಾದಮೇಲೆ ಮತ್ತೆ ಡಿಸೆಂಬರ್ ನವಂಬರಲ್ಲಿ ನವಂಬರಲ್ಲಿ ಬೇರೆ ಊರಿಗೆ ಒಂದು ಅವಕಾಶ ಮಾಡೋಣ ಅಂದ್ಬಿಟ್ಟು ಯಲ್ಲಪ್ಪನವರು ನಾವೆಲ್ಲ ಮಾತಾಡಿದ್ದೀವಿ. ಎಲ್ಲ ಕೂತು ಮಾತಾಡಿಬಿಟ್ಟು ಅವಕಾಶ ಮಾಡಿಕೊಡ್ತೀವಿ. ಇದೇ ರೀತಿ ಪಂಚಾಯತಿಯಲ್ಲಿ ಯಾವುದೇ ರೀತಿಯಲ್ಲಿ ಯಾರು ಈಗ ಎಲ್ಲ ಈಗ ಚುನಾವಣೆ ನಡೆದಾಗಲೆಲ್ಲ ಅವಿರೋಧ ಆಯ್ಕೆನೇ ಆಗ್ತಾಯಿದೆ. ಈ ಪಂಚಾಯತಿಯ ನಮ್ಮ ತಾಲೂಕಿನಲ್ಲೇ ಕೆಳಮಟ್ಟದಲ್ಲಿರೋಂಥ ಅಭಿವೃದ್ಧಿ ಕಂಡ ಕಾಣದಂಥ ಪಂಚಾಯತಿಲ್ಲ ಆದಾಯ ಇಲ್ಲ, ಅಭಿವೃದ್ಧಿ ಅಂತೂ ಮಾಡಿದ್ದಾರೆ. ಯಲ್ಲಪ್ಪಣ್ಣವರು ಸೀನಿಯರ್ ಇದ್ದಾರೆ, ಯಲ್ಲಪ್ಪಣ್ಣವರು ಈ ರಮೇಶ್ ಅಣ್ಣವರು ಈ ಪಂಚಾಯತಿಗೆ ಸೀನಿಯರ್ ಇರೋದು ಇವರೇನೇ. ಅವ್ರ ಮುಖಾಂತರ ನೆಕ್ಸ್ಟು ಮುಂದಿನ ಯಾರನ್ನು ಮಾಡಬೇಕಂತ ಆಯ್ಕೆ ಮಾಡಬೇಕಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾತಾಡಿಬಿಟ್ಟು ನವಂಬರ್ವರೆಗೂ ಇರ್ತಾರೆ ರಮೇಶ್ ಅಣ್ಣವರು. ಅದಾದಮೇಲೆ ಒಂದು ಒಂದು ತಿಂಗಳಾಗಲಿ ಎರಡು ತಿಂಗಳಾಗಲಿ ಒಂದು ಒಂದು ಒಬ್ಬರನ್ನ ಯಾರು ಬದಲಾವಣೆ ಮಾಡೋಣ ಅಂದ್ಕೊಂಡಿದ್ದೀವಿ. ಏನೋ ನಾವು ಪಂಚಾಯತಿನೇ ಇರ್ತದೆ ಅನ್ ಇದ್ದರೆ ಮಾಡ್ತೀವಿ, ಇಲ್ಲಾಂದರೆ ಅವರೇ ಕಂಟಿನ್ಯೂ ಆಗಿ ಮುಂದುವರಿಸ್ಕೊಂಡು ಹೋಗ್ತಾರೆ. ಯಾರಿಗೂ ಒಂದು ತಿಂಗಳಾಗಲಿ ಎರಡು ತಿಂಗಳ ಅವಕಾಶ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ.
ಗ್ರೇಟರ್ ಬೆಂಗಳೂರು ಆಗ್ತದೆ ಸರ್, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ನಮಗಿನ್ನೂ ಮಾಹಿತಿ ಇಲ್ಲ, ಪಂಚಾಯತಿಗಿನ್ನೂ ಯಾವುದೇ ರೀತಿಯಂಥ ಮಾಹಿತಿ ಬಂದಿಲ್ಲ ಬಂದಿಲ್ಲ ಶ
ಸಾಕಷ್ಟು ಹುಸ್ಕೂರು ಪಂಚಾಯತಿಯಲ್ಲಿ ಮದ್ದೂರಪ್ಪನ ಸಾಕಷ್ಟು ಅಭಿವೃದ್ಧಿ ಮಾಡೋ ಅವ್ರ ತಂಡದವರು, ಈಗ ಗ್ರೇಟರ್ ಬೆಂಗಳೂರು ಆ ಅಭಿವೃದ್ಧಿ ಸಾಧ್ಯನಾ ಅಂತ ಮುಂದೆ?
ಏ ಗ್ರೇಟರ್ ಬೆಂಗಳೂರು ಆದರೆ ಇಲ್ಲ, ರಮೇಶನವರೇ ಇರ್ತಾರೆ. ಇಲ್ಲಾಂದರೆ ಪಂಚಾಯತಿ ಮುಂದುವರ್ಕೊಂಡು ಹೋದರೆ ಡಿಸೆಂಬರ್
ಅಲ್ಲ, ನಿಮ್ಗೆ ಗ್ರೇಟರ್ ಬೆಂಗಳೂರು ಬೇಕಾ ಬೇಡ ಅಂತ ಹೇಳ್ತಾ ಇರೋದು?
ಸದ್ಯಕ್ಕೆ ನಮಗೇನು ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀವಿ. ಗ್ರೇಟರ್ ಬೆಂಗಳೂರು ನಮ್ಮ ನಮ್ಮ ಪಂಚಾಯತಿಗೆ ಅವಶ್ಯಕತೆ ಇಲ್ಲ ಅಂದು ಅಂದ್ಕೊಂಡಿದ್ದೀವಿ. ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಆದರೆ ಸರ್ಕಾರ ಅದು ಮಾಡೋದು ಮಾಡಿದ್ರೆ ಆಗಲಿ, ಅದರಲ್ಲೇನು ನಮ್ಮ ವಿರೋಧ ಏನಿಲ್ಲ, ಅದರಲ್ಲಿ ವಿರೋಧ ಏನಿಲ್ಲ. ಅಭಿವೃದ್ಧಿ ಕಾಣ್ತದೆ, ಅನುದಾನಗಳು ಹೆಚ್ಚಾಗಿ ಬರ್ತದೆ ಪಂಚಾಯತಿಗೆ, ಬರಲಿ ಅಂದ್ಬಿಟ್ಟು ಇಲ್ದಿರ ಹೋದರೆ ಪಂಚಾಯತಿನೇ ಗತಿ, ಪಂಚಾಯತಿನೇ ಮಾಡ್ಕೊಂಡು ಹೋಗ್ತೀವಿ.
ಇವತ್ತು ನೂತನವಾಗಿ ಹುಸ್ಕೂರು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಆಯ್ಕೆದಂಥ ಮುನಿರತ್ನಮ್ಮ ರಮೇಶ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸರ್, ಗ್ರೇಟರ್ ಬೆಂಗಳೂರು ಕುರಿತು ನಿಮಗೆ ನಿಮ್ಗೆ ಬೇಕಾ ಬೇಡ ಅಂತ ಅವಶ್ಯಕತೆ ಇದೆಯಾ ಇಲ್ಲ?
ಗ್ರೇಟರ್ ಬೆಂಗಳೂರು ಈಗ ಮಾಡೇ ಮಾಡ್ತಾರೆ, ಕ್ಯಾಬಿನೆಟ್ ಡಿಸೈಡ್ ಆಗಿದೆ, ರಾಜ್ಯಪಾಲರು ಸೈನ್ ಹಾಕಿದ್ದಾರೆ.
ನಿಮ್ಮೊಂದು ಪಂಚಾಯತಿಗೆ ಅವಶ್ಯಕತೆ ಇತ್ತಾ?
ಅವಶ್ಯಕತೆ ಇದೆ, ಯಾಕಂದರೆ ಅಭಿವೃದ್ಧಿ ಆಗಬೇಕಲ್ವ. ಇವು ಎಷ್ಟು ಒಂದು ಎಂಟು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವು ಇದ್ದೀವಿ. ಹಂಗಿರ್ಬೇಕಾದಾಗ ಎಲ್ಲರೂ ಕೂಡ ನಾವು ಈಗ ನೋಡಿ ಮಂಗಳೂರವರೆಗೂ ಡೆವಲಪ್ಮೆಂಟ್ ಆಗಿ ಹೋಗಿದೆ, ನಮ್ಮದು ಗ್ರೀನ್ ಬೆಲ್ಟ್ ಇಟ್ಟಿದ್ದಾರೆ, ನಾವು ಹಂಗೆ ಇದ್ದೀರಿ. ಯಾಕಂತ ಹೇಳಿದ್ರೆ ನಮ್ಗೆ ಅನುದಾನ ಬಂದಿಲ್ಲ ಅಂದರೆ ನಾವೇನು ಬದಲಾವಣೆ ಮಾಡಲಿಕ್ಕಾಗಲ್ಲ. ಅದರಿಂದ ಗ್ರೇಟರ್ ಬೆಂಗಳೂರು ಆಗಬೇಕಂತ ನಮ್ಮದು ಇಚ್ಛೆ.
ಏನು ಇವತ್ತು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಮಾನ್ಯ ಶಾಸಕರಾದಂಥ ಶಿವಣ್ಣವರ ಒಂದು ಸಮ್ಮುಖದಲ್ಲಿ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮದ್ದೂರಪ್ಪನವರು ಹಾಗೂ ನಮ್ಮ ಪಾಪಣ್ಣವರ ಒಂದು ನೇತೃತ್ವದಲ್ಲಿ ಮುಖಂಡತ್ವದಲ್ಲಿ ಇವತ್ತು ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಮುನಿರತ್ನಮ್ಮ ರಮೇಶ್ರವರು ನಮ್ಮ ಎಲ್ಲ ಸರ್ವ ಸದಸ್ಯರು ಹದಿನಾರು ಜನ ಸದಸ್ಯರು ಏನು ಎಲ್ಲರೂ ಸೇರಿ ಮುನಿರತ್ನಮ್ಮವ್ರನ್ನ ಇದು ಎರಡನೇ ಬಾರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತೇವೆ. ಹಾಗೂ ನಮ್ಮ ಈ ಪಂಚಾಯಿತಿ ವ್ಯಾಪ್ತಿಯ ಏನು ನಮ್ಮ ಮದ್ದೂರಪ್ಪನವರು, ನಮ್ಮ ಪಾಪಣ್ಣವರಿದ್ದಾರೆ, ಅವರ ಒಂದು ಮುಖಂಡತ್ವದಲ್ಲಿ ಎಲ್ಲ ಸದಸ್ಯರುಗಳ ಒಂದು ಒಮ್ಮತ ಅಭಿಪ್ರಾಯದಿಂದ ಎಲ್ಲ ಸದಸ್ಯರು ಒಮ್ಮತವಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿ ಈ ಪಂಚಾಯಿತಿ ಅಭಿವೃದ್ಧಿ ಕೆಲಸಗಳಿಗೆ ಮುಂದೆ ಅನುವು ಆಗಲಿ ಅಂತ ಎಲ್ಲರೂ ಬಯಸುತ್ತಾ ಎಲ್ಲ ಸದಸ್ಯರು ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ಈ ಈ ಹೊತ್ತಿನ ಅಧ್ಯಕ್ಷರನ್ನು ಆಯ್ಕೆ ಮಾಡಿರುತ್ತೇವೆ.
ಅಧ್ಯಕ್ಷರಾಗಿ ಮುನಿರತ್ನಮ್ಮ ರಮೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಈಗ ಮ- ಈ ಯಲ್ಲಪ್ಪ ಅವರು ಹೇಳ್ದಂಗೆ ಪಾಪಣ್ಣ ಮತ್ತು ಮಧುರಪ್ಪನವರ ಸಹಕಾರದಿಂದ ಆಗಿದ್ದಾರೆ. ಇದು ಎರಡನೇ ಬಾರಿಗೆ ಚೇರ್ಮನ್ ಆಗ್ತಾ ಇದ್ದಾರೆ ಮುನಿರತ್ನಮ್ಮ ಅವರು. ಆಗ ಮೊದಲನೇ ಸರ್ತಿ ಕೂಡ ತುಂಬ ಕೆಲಸಗಳು ಮಾಡಿ ಊರಿನ ಅಭಿವೃದ್ಧಿಗಳು ಮಾಡಿದ್ದಾರೆ. ಪಕ್ಕ ಅಕ್ಕಪಕ್ಕ ಊರುಗಳನ್ನೆಲ್ಲ ತುಂಬ ಅಭಿವೃದ್ಧಿ ಪಡಿಸಿದ್ದರು. ಈಗ ಎರಡನೇ ಸರ್ತಿ ಆಗಿದ್ದಾರೆ. ಅವ್ರಿಗೆ ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕೆಲಸ ಮಾಡಿ ಇನ್ನೂ ಒಳ್ಳೆಯ ಅಭಿವೃದ್ಧಿ ಪಡಿಸಲಿ ಮತ್ತು ಒಳ್ಳೆ ಪೋಸ್ಟ್ಗೆ ಹೋಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಹುಸ್ಕೂರು ಪಂಚಾಯತಿ ನೂತನವಾಗಿ ಅಧ್ಯಕ್ಷರ ಆಯ್ಕೆಯಾದಂಥ ಮುನಿರತ್ನ ರಮೇಶ್ ಅವರಿಗೆ ಅಭಿನಂದನೆ ವ್ಯಕ್ತಪಡಿಸ್ತೀವಿ.